ಪರವಶನಾದೆನು ಅರಿಯುವ ಮುನ್ನವೇ. ಅಧ್ಯಾಯ ಐದು. ತನ್ನ ಜಾಕೆಟ್ ಬಿಚ್ಚಿಸದು ನೀರಿಗೆ ಹಾರಿದ್ದ ಆಯುಧ್. ಅಷ್ಟರಲ್ಲಾಗಲೇ ಅವಳು ಮುಕ್ಕಾಲು ಭಾಗ ಮುಳುಗಿ ಹೋಗಿದ್ದಳು. ಆದರೆ ಅವನು ಈಜುವುದರಲ್ಲಿ ನಿಪುಣ. ಪ್ರತಿದಿನ ಸಂಜೆಯ ಹೊತ್ತು ಅರ್ಧ ಗಂಟೆಯವರೆಗೆ ತನ್ನ ಮನೆಯ ಈಜುಕೊಳದಲ್ಲಿ ಮುಳುಗೇಳುವ ಅಭ್ಯಾಸವಿದೆ. ಅಷ್ಟೇ ವೇಗವಾಗಿ ಈಜಿ ಅವಳನ್ನು ಹಿಡಿದುಕೊಂಡಿದ್ದ. ಆದರೆ ಅವಳನ್ನು ಹಿಡಿದೆಳೆಯುವ ಭರದಲ್ಲಿ ಅವಳ ಬೆನ್ನಿನ ಬದಿಯ ಬಟ್ಟೆ ಹರಿದು ಬಂದಿತ್ತು. ಆದರೆ ಆ ಕ್ಷಣ ಅವಳ ಜೀವ ಉಳಿಸುವುದಷ್ಟೇ ಮುಖ್ಯವಾಗಿತ್ತು. ಹಾಗಾಗಿ ಅದೆಲ್ಲವನ್ನೂ ಲೆಕ್ಕಿಸದೆ ಅವಳನ್ನು ತಬ್ಬಿಹಿಡಿದನು. ಹಾಗೆಯೇ ಈಜುತ್ತಾ ಅವಳನ್ನು ದಡಕ್ಕೆ ತಂದು ಹಾಕಿದ್ದನು. ಆದರೆ ಅವಳಿಗೆ ಪ್ರಜ್ಞೆಯೇ ಇರಲಿಲ್ಲ. ಛೆ, ಅದೇನು ಕರ್ಮವೋ, ಯಾರೂ ಇಲ್ಲದ ಕಡೆ ಹೋಗಿ ಸಾಯುವುದಕ್ಕೆ ಏನು ರೋಗ ಇವರಿಗೆ ಎಂದು ಗೊಣಗಿಕೊಳ್ಳುತ್ತಾ ತಲೆ ಒದರಿದ್ದನು. ಅವಳ ಮುಖವನ್ನು ಅವನಿನ್ನೂ ಸ್ಪಷ್ಟವಾಗಿ ನೋಡಿಲ್ಲ. ತನ್ನ ತಲೆ ಒದರಿಕೊಂಡ ಬಳಿಕ ಅವಳತ್ತ ಕಣ್ಣಾಡಿಸಿದ. ಅವಳ ಸೌಂದರ್ಯಕ್ಕೆ ಒಂದು ಕ್ಷಣ ದಂಗಾಗಿ ಬಿಟ್ಟ ಹುಡುಗ. ಹಾಲ್ಬಿಳುಪು ಮೈಬಣ್ಣದ ಚೆಲುವೆಯವಳು. ತಿದ್ದಿ ತೀಡಿದಂತಹ ಹುಬ್ಬುಗಳು, ನೀಳ ಮೂಗಿನ ಮೇಲೆ ಕಂಡೂ ಕಾಣದಂತೆ ಹೊಳೆಯುವ ಪುಟ್ಟ ಮೂಗುತಿ, ಗುಲಾಬಿ ಎಸಳಿನಂಟಿರುವ ಕೆಂಪು ತುಟಿಗಳು, ಒತ್ತೊತ್ತಾಗಿ ಬೆಳೆದಿರುವ ಗುಂಗುರು ಕೂದಲು. ಅವಳ ಸೌಂದರ್ಯ ರಾಶಿಯನ್ನು ಕಂಡು ಅವನು ಅರೆನಿಮಿಷ ಅಚ್ಚರಿಗೊಂಡಿದ್ದು ಸುಳ್ಳಲ್ಲ. ವಾವ್, ಎಷ್ಟು ಬ್ಯೂಟಿಫುಲ್ ಇದ್ದಾಳೆ ಇವಳು, ಸಾಯುವಂಥದೇನಾಗಿತ್ತು ಎಂದುಕೊಳ್ಳುತ್ತಾ ಅವಳ ಗಲ್ಲವನ್ನೊಮ್ಮೆ ಹಿಡಿದು ಅಲುಗಿಸಿದ. ಆದರೆ ಅವಳಿಗೆ ಎಚ್ಚರವಾಗಲಿಲ್ಲ. ಅವಳ ಹೊಟ್ಟೆಯನ್ನು ಅದುಮುತ್ತಾ ಅವಳು ಕುಡಿದಿದ್ದ ನೀರನ್ನೆಲ್ಲ ಹೊರಹಾಕತೊಡಗಿದ್ದ ಆಯುಧ್. ಎಲ್ಲಾ ನೀರನ್ನು ಕೆಮ್ಮುತ್ತಲೇ ಹೊರಗೆ ಕಕ್ಕಿದ್ದಳು. ಮೆಲ್ಲಗೆ ಕಣ್ಣು ತೆರೆದವಳಿಗೆ ಕಂಡಿದ್ದು ಸದೃಢ ಕಾಯದೊಡೆ. ಅವನ ಆಬ್ಸ್ ಕಡೆಗೆ ಕಣ್ಣಾಯಿಸಿದವಳು ಒಂದು ಕ್ಷಣ ದಂಗಾಗಿದ್ದು ಸುಳ್ಳಲ್ಲ. ಅಷ್ಟು ಹ್ಯಾಂಡ್ಸಮ್ ಹುಡುಗನನ್ನು ಇಷ್ಟು ಹತ್ತಿರದಿಂದ ನೋಡಿದ್ದು ನೆನಪೇ ಇಲ್ಲ ಹುಡುಗಿಗೆ. ಹೆಲೋ, ಬದುಕಿದ್ಯಾ? ಅವನು ಕೇಳಿದಾಗ ಅವನ ಮುಖವನ್ನು ನೋಡಿದಳು. ಆ ಕ್ಷಣ ಆಯುಧ್ ಗ್ರೀಕ್ ದೇಶದ ರಾಜಕುಮಾರನಂತೆ ಕಂಡನು ಅವಳಿಗೆ. ಅವನನ್ನೇ ಪಿಳಿಪಿಳಿ ಕಣ್ಣು ಬಿಡುತ್ತಾ ನೋಡುತ್ತಿರುವಾಗ, ಯಾಕೆ ಬೇಜಾರಾಗುವುದೋ ಖುಷಿ ಪಡುವುದೋ ಅಂತ ಕನ್ಫ್ಯೂಸ್ ಆಗ್ತಿದೀಯಾ ಎಂದವನ ಕಂಚಿನ ದನಿ ಹೆದರಿಕೆ ಹುಟ್ಟಿಸುವಂತಿತ್ತು. ಅವಳ ಬಾಯಿಂದ ಮಾತುಗಳೇ ಹೊರಳುತ್ತಿಲ್ಲ. ನಂತರ ತಾನಿರುವ ಸ್ಥಿತಿಯ ಅರಿವಾಗಿತ್ತು. ಬೆನ್ನಿನ ಹಿಂದೆ ಹಾಗೂ ತೋಳಿನ ಬಳಿ ಅವಳು ತೊಟ್ಟಿದ್ದ ಬಟ್ಟೆ ಕಿತ್ತು ಬಂದಿತ್ತು. ಮುಜುಗರದಿಂದ ಹಿಡಿಯಷ್ಟಾಗಿ ಬಿಟ್ಟಳು ಹುಡುಗಿ. ತಕ್ಷಣ ಎದ್ದು ಅಲ್ಲಿಯೇ ಇದ್ದ ಮರಕ್ಕೆ ಒರಗಿ ಪೂರ್ತಿಯಾಗಿ ಮುದುಡಿ ತಲೆ ಬಗ್ಗಿಸಿ ಕುಳಿತಳು. ವಾಹ್, ಸಾಯಲು ಹೋದವಳಿಗೆ ಮರ್ಯಾದೆಯ ಬಗ್ಗೆ ಇಷ್ಟು ಚಿಂತೆನಾ ಎನ್ನುತ್ತಾ ವಕ್ರವಾಗಿ ನಕ್ಕನು ಆಯುಧ್. ಏನು ನಿಮ್ಮ ಮಾತಿನರ್ಥ? ಸಾಯಲು ಹೊರಟಿದ್ದ ಮಾತ್ರಕ್ಕೆ ಮರ್ಯಾದೆ ಬಿಟ್ಟು ನಿಲ್ಬೇಕಾ ಎಂದವಳು ಮುಜುಗರದಿಂದ ತಲೆ ಎತ್ತಿ ಅವನ ಮುಖವನ್ನು ನೋಡುತ್ತಿಲ್ಲ. ಶ್, ವಾಯ್ಸ್ ಡೌನ್. ನನ್ನ ಮುಂದೆ ಯಾರೂ ಕೂಡ ನನ್ನ ಮುಂದೆ ವಾಯ್ಸ್ ರೈಸ್ ಮಾಡಿ ಮಾತಾಡುವುದು ನನಗೆ ಇಷ್ಟವಾಗುವುದಿಲ್ಲ. ನನ್ನ ಮೂಡ್ ಚೆನ್ನಾಗಿತ್ತು, ಅದಕ್ಕೆ ನೀನು ಬದುಕಿದ್ದೀಯಾ ಎಂದನು. ಅವಳು ಮತ್ತೇನೂ ಮಾತನಾಡಲಿಲ್ಲ. ಕಣ್ಣಿನಿಂದ ನೀರು ಮಾತ್ರ ಹರಿಯುತ್ತಿತ್ತು.
ಮುಂದಿನ ಬಾರಿ ನೀರಿಗೆ ಹಾರುವಾಗ ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ಪರೀಕ್ಷಿಸಿ ಯಾರೂ ಇಲ್ಲದನ್ನು ಖಾತ್ರಿಪಡಿಸಿಕೊಂಡು ಆಮೇಲೆ ನೀರಿಗೆ ಬೀಳು. ಆಗ ಈಸಿಯಾಗಿ ಸಾಯಬಹುದು. ಇಲ್ಲದಿದ್ರೆ ಯಾರಾದರೂ ನಿನ್ನನ್ನು ನೋಡಿ ಕಾಪಾಡಲು ನೀರಿಗೆ ಹಾರಿದ್ರೆ ನಿನಗೂ ತೊಂದರೆ, ಅವರಿಗೂ ತೊಂದರೆ. ಅಂಡರ್ಸ್ಟುಡ್? ಎಂದವನ ಮುಖದಲ್ಲಿ ಸಣ್ಣ ನಗುವಿನೆಳೆಯೂ ಕಾಣಿಸಲಿಲ್ಲ. ಅವನ ದನಿಯೇ ಅವಳಿಗೆ ಭಯ ಹುಟ್ಟಿಸುವಂತಿತ್ತು. ಚಳಿಯಲ್ಲಿ ಮುದುಡಿ ನಡುಗುತ್ತಿದ್ದಳು ಹುಡುಗಿ. ಅದು ನಾನು ಇಲ್ಲಿ. ಅವಳ ಮಾತು ಮುಂದುವರೆಯುವ ಮುನ್ನವೇ, ನಿನ್ನ ರೋದನೆಯನ್ನು ಕೇಳುತ್ತಾ ಕೂತಿರುವುದಕ್ಕೆ ನನಗೆ ಟೈಮಿಲ್ಲ. ನಿನ್ನ ಆಯಸ್ಸು ಗಟ್ಟಿಯಾಗಿದೆ ಅನ್ಕೊಂಡು ಎದ್ದು ಹೋಗ್ತಾ ಇರು ಎಂದನು. ಅವನು ಅಲ್ಲಿಂದ ಹೊರಡಲು ನಾಲ್ಕು ಹೆಜ್ಜೆ ಮುಂದಿಟ್ಟು ಮತ್ತೆ ನಿಂತು, ನಿನ್ನ ಹೆಸರೇನು ಎಂದನು. ಸಹಸ್ರ ಹೇಳಿದಳು ಮೃದುದನಿಯಲ್ಲಿ. ಹ್ಮ್, ಮತ್ತೆ ನನ್ನ ಸುತ್ತಮುತ್ತ ಕಾಣಿಸಿಕೊಳ್ಳಬೇಡ. ನನಗೆ ಹೇಡಿಯಂತೆ ಸಾಯಲು ಹೊರಟ ಹುಡುಗಿಯರು ಇಷ್ಟವಾಗಲ್ಲ. I hate such girls ಎಂದವನೇ ಅಲ್ಲಿಂದ ನಡೆದುಬಿಟ್ಟ. ಈಗ ಒಂದು ಬಾರಿ ಅವಳು ಅವನತ್ತ ನೋಡಿದ್ದರೂ ಸಾಕಿತ್ತು. ಅವನ ಬೆನ್ನು ಮೇಲಿದ್ದ ಡ್ರ್ಯಾಗನ್ ಟ್ಯಾಟೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆದರೂ ಅವಳು ತಲೆ ಎತ್ತಿ ನೋಡಲಿಲ್ಲ. ಅವನು ತಿರುಗಿ ನೋಡಲಿಲ್ಲ. ಅವನು ಅಲ್ಲಿಂದ ಸರಿದು ಹೋಗುತ್ತಿದ್ದಂತೆ ಮಂಡಿಯಲ್ಲಿ ಮುಖ ಹುದಿಸಿ ಬಿಕ್ಕಿದಳು ಸಹಸ್ರ. ಯಾಕೆ ದೇವರೇ ನನಗೆ ಶಿಕ್ಷೆ? ನನ್ನ ಮನಸ್ಸಿಗೆ ನಾನು ಎಷ್ಟೇ ಸಮಾಧಾನ ಪಟ್ಟುಕೊಳ್ಳಲು ಪ್ರಯತ್ನಿಸಿದರೂ ನನ್ನಿಂದ ಆಗುತ್ತಿಲ್ಲ. ಆ ಘಟನೆಯನ್ನು ಸಹಜವೆಂದು ಭಾವಿಸಿ ಮರೆತು ಬಿಡುವುದಕ್ಕೂ ಆಗುತ್ತಿಲ್ಲ. ಅಪ್ಪನ ಜೊತೆ ಮುಚ್ಚಿಡುವುದಕ್ಕೂ ಆಗುತ್ತಿಲ್ಲ. ಸತ್ಯವನ್ನು ಹೇಳುವುದಕ್ಕೂ ಧೈರ್ಯವಿಲ್ಲ. ಸಾಯಲು ಬಂದರೆ ಅದೂ ಆಗಲಿಲ್ಲ. ಏನು ಮಾಡಲಿ ನಾನು ಎಂದು ರೋದಿಸುತ್ತಾ ಕಣ್ಣೀರು ಹಾಕಿದ್ದಳು ಸಹಸ್ರ. ನಂತರ ಏನೋ ನೆನಪಾಗಿ ಕಣ್ಣೀರು ತೊಡೆದುಕೊಂಡವಳು, ಇಲ್ಲ, ಏನು ಮಾಡಲು ಹೊರಟಿದ್ದೆ ನಾನು? ಅಪ್ಪ ನನ್ನ ಮೇಲೆ ಜೀವನನ್ನೇ ಇಟ್ಟುಕೊಂಡಿದ್ದಾರೆ. ನಾನು ಸತ್ತರೆ ಅವರ ಗತಿಯೇನು? ಅವರು ಬದುಕಿರುತ್ತಾರಾ? ಇಲ್ಲ, ಅವರಿಗೋಸ್ಕರವಾದರೂ ನಾನು ಬದುಕಲೇಬೇಕು. ನನ್ನಿಂದಾಗಿ ಅವರು ತಲೆ ತಗ್ಗಿಸುವಂತೆ ಆಗಬಾರದು. ದುಡುಕಿ ಇದೆಂತಹ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದೆ ನಾನು? ಆ ವ್ಯಕ್ತಿ ಬರದೇ ಹೋಗಿದ್ದರೆ ನನ್ನ ಗತಿ ಏನಾಗುತ್ತಿತ್ತು? ಛೇ, ಆತನಿಗೆ ಒಂದು thanks ಸಹ ಹೇಳಲಿಲ್ಲ ನಾನು. ಈಗ ಬೇಗನೆ ಮನೆಗೆ ಹೊರಡಬೇಕು. ನಾನು ಮನೆಯಲ್ಲಿ ಇಲ್ಲ ಅಂತ ಅಪ್ಪನಿಗೆ ತಿಳಿದರೆ ತುಂಬಾ ಗಾಬರಿಯಾಗುತ್ತಾರೆ ಎಂದು ಅಲ್ಲಿಂದ ಎದ್ದು ನಡೆದಳು. ಆದರೆ ಅವಳ ಬಟ್ಟೆಯೆಲ್ಲ ಕಿತ್ತು ಬಂದಿದೆ, ಹಿಂದೆಯೂ ಹರಿದಿದೆ. ಅವಳು ದಡದಿಂದ ಸೇತುವೆಯ ಬಳಿಗೆ ಬಂದಾಗ ಆಯುಧನ ಜಾಕೆಟ್ ಅಲ್ಲಿಯೇ ಬಿದ್ದಿತ್ತು. ಅಸಲಿಗೆ ಅವನು ಮೇಲೆ ಬಂದಾಗ ಬೇಕೆಂದೇ ಅದನ್ನಲ್ಲಿ ಬಿಟ್ಟು ಹೋಗಿದ್ದ. ಅವಳ ಬಟ್ಟೆ ಹರಿದಿದ್ದನ್ನು ಅವನು ನೋಡಿದ್ದನಲ್ಲ. ತಕ್ಷಣ ಅದನ್ನೆತ್ತುಕೊಂಡು ಧರಿಸಿದಳು ಸಹಸ್ರ. ತನ್ನ ಮನೆಯತ್ತ ವೇಗವಾಗಿ ಹೆಜ್ಜೆ ಹಾಕಲಾರಂಭಿಸಿದಳು. ಅವನು ಜಾಗಿಂಗ್ ಮುಗಿಸಿ ಮನೆಗೆ ಬಂದಿದ್ದನು. ಸೋಫಾದಲ್ಲಿ ಕುಳಿತು ಎಂದಿನಂತೆ ನ್ಯೂಸ್ ಪೇಪರ್ ಓದುತ್ತಿದ್ದರು ವಿನಾಯಕ್. ಪೂರ್ತಿಯಾಗಿ ಒದ್ದಾಗಿದ್ದವನು ಕಂಡವರು, ಆಯು, ಏನು ನಿನ್ನ ಅವತಾರ, ಯಾವ ಕೆರೆಯಲ್ಲಿ ಮುಳುಗಲು ಹೋಗಿದ್ದೆ ಎಂದರು. ಎರಡು ಮೆಟ್ಟಿಲು ಹತ್ತಿದ್ದವನು ಅವರ ಪ್ರಶ್ನೆಗೆ ಅಲ್ಲಿಯೇ ನಿಂತು, ಹ್ಮ್, ನನಗೆ ಸಿಇಒ ಪೋಸ್ಟ್ ಸಿಗಲಿಲ್ಲವಲ್ಲ, ಅದಕ್ಕೆ ನೀರಿಗೆ ಬಿದ್ದು ಸೂಸೈಡ್ ಮಾಡಿಕೊಳ್ಳಲು ಹೋಗಿದ್ದೆ. ಆದರೆ ನಾನು ಹಾಗೆ ಮಾಡಿದ್ರೆ ನನ್ನ ಆಸ್ತಿಯೂ ನಿಮ್ಮ ಹಿರಿಯ ಮಗನಿಗೆ ಹೋಗುತ್ತದೆ ಎಂದು ಮನವರಿಕೆಯಾಗಿ ಎದ್ದು ಬಂದೆ ಎಂದು ಗಂಭೀರ ದನಿಯಲ್ಲಿ ನುಡಿದು ರೂಮಿಗೆ ನಡೆದನು.
ಮಾವನಿಗೆ ಕಾಫಿ ತಂದಿದ್ದ ಅರುಣಿಮಾಳಿಗೆ ಅವನ ಮಾತುಗಳನ್ನು ಕೇಳಿ ನಗು ಬಂದುಬಿಡಿತು. ಅವನು ಹೇಗಂತೆ ಗೊತ್ತಿಲ್ವಾ ಮಾವ? ಅವನನ್ನು ಪ್ರಶ್ನಿಸುತ್ತೀರಲ್ಲ ಮಾವ ಎಂದರು ಅವರೆದುರು ಕಾಫಿ ಹಿಡಿಯುತ್ತಾ. ನಾನೇನು ಕೇಳಬಾರದು ಕೇಳಿದ್ದೇನೋ ಅಂತ ಹಾಗೆ ಹೇಳಿದನೋ ಗೊತ್ತಿಲ್ಲಮ್ಮ. ಅಬ್ಬಾ, ಮಾತಿನಲ್ಲೇ ಚುಚ್ಚಿ ಸಾಯಿಸುವುದರಲ್ಲಿ ನಿಪುಣ ನಿನ್ನ ಮೈದುನ ಎಂದರು ಕಾಫಿಯನ್ನು ಗುಟುಕೇರಿಸುತ್ತಾ. ಹೌದು ಮಾವ, ಅವನನ್ನು ಮದುವೆಯಾಗುವ ಹುಡುಗಿಯನ್ನು ನೆನೆದರೆ ಅಯ್ಯೋ ಅನಿಸುತ್ತದೆ. ಅದೆಷ್ಟು ಏಗಬೇಕೋ ಇವನ ಜೊತೆ ಎನ್ನುತ್ತಲೇ ಅಡುಗೆ ಮನೆಗೆ ನಡೆದಳು ಅರುಣಿಮಾಳಿ. ಆದರೆ ಅವನು ಮದುವೆ ಆಗುತ್ತಾನೆಂಬ ನಂಬಿಕೆಯೇ ಇಲ್ಲ ಅವರಿಗೆ. ತಾನು ಮನೆಯಿಂದ ಹೊರ ಹೋಗಿದ್ದೆ ಎಂದು ಅಪ್ಪನಿಗೆ ತಿಳಿಯುವ ಮೊದಲೇ ರೂಮ್ ಸೇರಿಕೊಂಡಿದ್ದಳು ಸಹಸ್ರ. ಅವರು ಮಗಳನ್ನು ಎಬ್ಬಿಸಲೆಂದು ಬಂದಾಗ ಅದಾಗಲೇ ಸ್ನಾನವನ್ನು ಮಾಡಿ ಮುಗಿಸಿದ್ದಳು. ಹೇ, ಹೇಗಿದೆ ಮಗಳೇ ಜ್ವರ? ಸ್ನಾನ ಯಾಕೆ ಮಾಡಕ್ ಹೋದೆ? ಜ್ವರ ಇತ್ವಲ್ಲ ಎಂದರು ಅವಳ ಹಣೆಯನ್ನು ಮುಟ್ಟಿ ನೋಡುತ್ತಾ. ಇಲ್ಲ ಅಪ್ಪ, ಈಗ ಕಡಿಮೆಯಾಗಿದೆ. ಹಾಗೇ ನಾನಿವತ್ತು ಕಾಲೇಜಿಗೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇದೆ ಎಂದಳು. ಅರೆ, ನಿನ್ನ ಕೋರ್ಸ್ ಮುಗೀತಲ್ಲ ಮಗಳೇ, ಇನ್ನೇನು ಕೆಲಸ ಇದೆ ಕಾಲೇಜಿನಲ್ಲಿ ನಿನಗೆ ಎಂದರು ನರೇಂದ್ರ. ಇಲ್ಲ ಅಪ್ಪ, ನನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಶ್ಯೂ ಆಗಿಲ್ಲ. ಅಡ್ಮಿಷನ್ ಆಗುವಾಗ ಪ್ರೊವೈಡ್ ಮಾಡಿದ್ವಲ್ಲ ಅದು, ಅದರ ಬಗ್ಗೆ ವಿಚಾರಿಸಬೇಕಿತ್ತು. ಅದಕ್ಕೆ ಇವತ್ತೇ ಹೋಗಬೇಕಾ ಮಗಳೇ? ನಿನಗೆ ಹುಷಾರಿಲ್ಲ, ಮತ್ತೆಂದಾದರೂ ಹೋಗಬಹುದಲ್ವಾ ಎಂದವರಿಗೆ ಮಗಳ ಆರೋಗ್ಯ ಸರಿಯಿಲ್ಲದಾಗ ಹೊರಗೆ ಕಳುಹಿಸಲು ಇಷ್ಟವಿಲ್ಲ. ಇವತ್ತೇ ಹೋಗಬೇಕು ಅಪ್ಪ, ಇಲ್ಲದಿದ್ರೆ ಪ್ರಾಬ್ಲಮ್ ಆಗುತ್ತದೆ. ಹೆಚ್ಚೇನೂ ಇಲ್ಲ, ಅರ್ಧ ಗಂಟೆಯ ಕೆಲಸ ಅಷ್ಟೇ, ಬೇಗ ಮುಗಿಸಿಕೊಂಡು ಬರುತ್ತೇನೆ ಎಂದು ಹೇಳಿ ಹೇಗೋ ಅವರನ್ನು ಒಪ್ಪಿಸಿದಳು. ಆದರೆ ಅವಳು ನೋಡಲು ಹೊರಟಿರುವುದು ಛಯಾಳನ್ನು. ತನ್ನ ಬದುಕನ್ನು ಮೂರಾ ಬಟ್ಟೆ ಮಾಡಿದವರನ್ನು ಸುಮ್ಮನೆ ಬಿಟ್ಟು ಬಿಡಲು ಹೇಗಾದೀತು? ತನ್ನ ಜೊತೆಗೆ ಕಳೆದ ಆ ಹುಡುಗ ಯಾರು ಎಂದು ಅವರಿಂದಲೇ ಬಾಯ್ಬಿಡಿಸುವ ಸಲುವಾಗಿ ಹೊರಟಿದ್ದಳು ಸಹಸ್ರ. ಹುಷಾರು ಮಗಳೇ, ಬೇಗ ಕೆಲಸ ಮುಗಿಸಿಕೊಂಡು ಬಾ, ಬಿಸಿಲಲ್ಲಿ ಹೆಚ್ಚು ಹೊತ್ತು ನಿಲ್ಲಬೇಡ, ನಿನಗೆ ಹುಷಾರಿಲ್ಲ. ಅವಳ ಹೊರಡುವ ಮುನ್ನ ಮತ್ತೊಮ್ಮೆ ಕಾಳಜಿಯಿಂದ ಎಚ್ಚರಿಸಿದ್ದರು ನರೇಂದ್ರ. ಅವರ ಮಾತಿಗೆ ತಲೆಯಾಡಿಸಿ ಮನೆಯಿಂದ ಹೊರಬಿದ್ದಳು ಸಹಸ್ರ. ಮುಂದುವರಿಯುವುದು.